ಕೇಂದ್ರ ಸರ್ಕಾರ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಮಾಡ್ತಾ ಇದೆ ಅನ್ನುವಂಥದ್ದಾಗಿ ಆರೋಪ ಮಾಡ್ತಾ ಇರೋದು ರಾಜ್ಯ ಕಾಂಗ್ರೆಸ್ ನಾಯಕರು. ನಾವೇನು ಪುಕ್ಸಟ್ಟೆ ಕೇಂದ್ರದಿಂದ ಕೇಳ್ತಾ ಇಲ್ಲ, ಇದು ನಮ್ಮ ಹಕ್ಕು. ಕೇಂದ್ರದ ನಾಯಕರು ಸುಳ್ಳು ಹೇಳಿ ಅವಮಾನ ಮಾಡ್ತಾ ಇದ್ದಾರೆ. nirmala sitharaman ಹೇಳಿಕೆಗೆ ಸಚಿವ priyank kharge ತಿರುಗೇಟನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ BJP ಸರ್ಕಾರ ಇಲ್ಲ, ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ. ಕಲಬುರಗಿಯಲ್ಲಿ ಸಚಿವರಾಗಿರುವಂತಹ priyank kharge ಕೆಂಡಾಮಂಡಲವಾಗಿದ್ದಾರೆ. ಸೆಪ್ಟೆಂಬರ್ 23ನೇ ತಾರೀಕು ಕೇಂದ್ರಕ್ಕೆ ಬರ ಪರಿಹಾರದ ದಾಖಲೆಯನ್ನು ಸಲ್ಲಿಸಿದ್ದೇವೆ. ಅಮಿತ್ ಶಾ ಸುಳ್ಳು ಹೇಳ್ತಾ ಇದ್ದಾರೆ, ಅಮಿತ್ ಶಾ ಸುಳ್ಳುಗಾರರು, ಕನ್ನಡಿಗರಿಗೆ ಅವಮಾನವನ್ನ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ BJP ಸರ್ಕಾರ ಇಲ್ಲ, ಅದಕ್ಕೆ ಸುಳ್ಳಿನ ಮೇಲೆ ಸುಳ್ಳನ್ನ ಹೇಳ್ತಾ ಇದ್ದಾರೆ ಅಂತ ಹೇಳಿ ಕಲಬುರಗಿಯಲ್ಲಿ ಕೇಂದ್ರದ ವಿರುದ್ಧ priyank kharge ಕಿಡಿಕಾರಿದ್ದಾರೆ. ಬರ ಪರಿಹಾರವನ್ನು ನಾವು ಪುಕ್ಸಟಿಯಾಗಿ ಕೇಳ್ತಾ ಇಲ್ಲ, ನಮ್ಮ ಹಕ್ಕು, ಸಂವಿಧಾನದ ಪ್ರಕಾರ ನಾವೇನು ಕೇಳಬೇಕು ಅದನ್ನು ಕೇಳ್ತಾ ಇದ್ದೀವಿ ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ priyank kharge ಅವರು.
ನೋಡಿ, ಬಹಳ ಸ್ಪಷ್ಟವಾಗಿ ನಾವೆಲ್ಲ ದಾಖಲೆಗಳು ಸೆಪ್ಟೆಂಬರ್ 23ಕ್ಕೆ ನಾವು ಸಲ್ಲಿಸಿದ್ದೇವೆ. ಅದಾದ ಮೇಲೆ ಕಂದಾಯ ಸಚಿವರು, ನಾನು, ಕೃಷಿ ಸಚಿವರು ಹೋಗಿ ಯೂನಿಯನ್ ಕ್ಯಾಬಿನೆಟ್ ಸೆಕ್ರೆಟರಿಗೆ ಭೇಟಿಯಾಗಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಮೋದಿಯವರಿಗೆ ಭೇಟಿಯಾಗಿದ್ದಾರೆ, nirmala sitharaman ಅವ್ರಿಗೆ ಭೇಟಿಯಾಗಿದ್ದಾರೆ. ಅದಲ್ಲದೆ ನಿಮ್ಮ ಅಮಿತ್ ಶಾ ಅವ್ರಿಗೆ ಕೂಡ ಭೇಟಿಯಾಗಿದ್ದಾರೆ. ಅವೆಲ್ಲ ಸುಳ್ಳ? ಇವೆಲ್ಲನೂ ಕೂಡ ನಾವು ಮೆಮೊರಾಂಡಮ್ ಸಬ್ಮಿಟ್ ಆದ್ಮೇಲೆ ತಾನೇ ಹೋಗಿರೋದು. ನ್ಯಾಷನಲ್ ಮ್ಯಾನೇಜ್ಮೆಂಟ್ ಡಿಸಾಸ್ಟರ್ ಅಥಾರಿಟಿ ಅವರು ಕೂಡ ಕರ್ನಾಟಕ ಯಾವ ರೀತಿ ಬರ ನಿರ್ವಹಣೆ ಮಾಡಿದೆ, ಯಾವ ರೀತಿ ಅವರ ಪ್ರಸ್ತಾವನೆಗಳನ್ನು ಕಳಿಸಿದ್ದಾರೆ, ಅದು ಬಹಳ ಒಳ್ಳೇದಿದೆ, ನಮಗೆ ಶ್ಲಾಘಿಸಿ ಇದು ಕರ್ನಾಟಕ ಮಾಡೆಲ್ಲು ಇಡೀ ದೇಶಾದ್ಯಂತ ನಾವು ಅಳವಡಿಸ್ಕೋಬೇಕು ಅಂತ ಬರ್ದಿರೋದು ಕೂಡ ಸುಳ್ಳ? ಇನ್ನು ಎಷ್ಟು ದಿನ ಅಂತ ಇವ್ರು ಸುಳ್ಳು ಹೇಳ್ತಾರೆ ಇವ್ರೆ. ನಿನ್ನೆ ಕೂಡ nirmala sitharaman ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಮಿತ್ ಶಾ ಅವ್ರು ಏನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ಆದರೆ ಏನು ಪ್ರಪೋಸಲ್ ಬಂದಿರೋದು ನಿಜ, ಸ್ವಲ್ಪ ಕೇಂದ್ರ ಸರ್ಕಾರದಿಂದ ವಿಳಂಬ ಆಗಿದೆ, ಅದನ್ನು ನಾವು ಅವಾಯ್ಡ್ ಮಾಡಬಹುದಾಗಿತ್ತು ಅಂದ್ಬಿಟ್ಟು ಭಾಳ ಸ್ಪಷ್ಟವಾಗಿ nirmala sitharaman ಅವರು ಹೇಳಿದ ಮೇಲೆ ಗೊಂದಲ ಎಲ್ಲಿದೆ? ಅಮಿತ್ ಶಾ ಅವರು ಮಹಾನ್ ಸುಳ್ಳುಗಾರರು, ಇಲ್ಲಿ ಬಂದು ಕನ್ನಡಿಗರಿಗೆ ಪದೇ ಪದೇ ಅವಮಾನ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರವನ್ನ ಬೇಕಂತ ಇವರು ಏನು ಒಂದು ಕೆಟ್ಟ, they want to show government of Karnataka in bad light ಅಷ್ಟೇ ಇವ್ರದ್ದು, ಬೇರೆದೇನಿಲ್ಲ. ಯಾಕಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಅವ್ರ ಸರ್ಕಾರ ಇಲ್ಲ, ಅದಕ್ಕೆ ಸುಳ್ಳು ಮೇಲೆ ಸುಳ್ಳು ಹೇಳ್ತಾ ಇದ್ದಾರೆ. ದಾಖಲೆಗಳು ಕೊಟ್ಟಿದ್ದೀವಲ್ಲ. ನೋಡಿ, ಬಹಳ ಸ್ಪಷ್ಟವಾಗಿ ನಾವೆಲ್ಲ ದಾಖಲೆಗಳು ಸೆಪ್ಟೆಂಬರ್ 23ಕ್ಕೆ ನಾವು ಸಲ್ಲಿಸಿದ್ದೇವೆ. ಅದಾದ ಮೇಲೆ ಕಂದಾಯ ಸಚಿವರು, ನಾನು, ಕೃಷಿ ಸಚಿವರು ಹೋಗಿ ಯೂನಿಯನ್ ಕ್ಯಾಬಿನೆಟ್ ಸೆಕ್ರೆಟರಿಗೆ ಭೇಟಿಯಾಗಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಮೋದಿಯವರಿಗೆ ಭೇಟಿಯಾಗಿದ್ದಾರೆ, Nirmala
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.